ಎಲ್ರಿಗೂ ನಮಸ್ಕಾರ. ನಾವಿವತ್ತು ಶ್ರೀರಾಮ್ Automall Yard Soluru ಹತ್ರ ಇದ್ದೇವೆ. ಈ ಸೋಲೂರು ಯಾರ್ಡ್ ಬರುವಂಥದ್ದು ನೆಲಮಂಗಲದಿಂದ ಹಾಸನ ಹೋಗೋ ಕಡೆಯಲ್ಲಿ ಒಂದು 20 ಕಿಲೋಮೀಟ್ರು ಹಾಸನ ಕಡೆ ಬಂದರೆ ಈ ಯಾರ್ಡ್ ಸಿಗ್ತವೆ. Sriram Automall Yard Soluru highway ಪಕ್ಕದಲ್ಲೇ ಇದೆ. ಕುಣಿಗಲ್ ಹತ್ರ ಬರ್ತವೆ. ನೆಲಮಂಗಲ ಟು ಹಾಸನ ಕಡೆ ಹೋಗೋ ರೋಡಲ್ಲಿ ಸಿಗ್ತವೆ. ಬನ್ನಿ ನೋಡುವ ಯಾವುದೆಲ್ಲ ಗಾಡಿಗಳಿವೆ, ಯಾವುದೆಲ್ಲ ವೆಹಿಕಲ್ಸ್ ಇವೆ ಅಂತ ನೋಡ್ಕೊಂಡು ಬರುವ. ಈ ಥರ ಇದೆ ನೋಡಿ. ಫಸ್ಟಿಗೆ ಎಂಟ್ರಿ ಆದ ಕೂಡಲೇ ರೈಟ್ ಸೈಡಲ್ಲೆಲ್ಲ ಕಾರ್ಸ್ಗಳನ್ನ ನಿಲ್ಲಿಸ್ತಾರೆ. ಲೆಫ್ಟಲ್ಲಿ ಟಾಟಾ ಏಸು ಎಲ್ಲ ಗೂಡ್ಸ್ ಕ್ಯಾರಿಯರ್ಸ್ ಎಲ್ಲ ಇವೆ ಗಾಡಿಗಳು. ಬನ್ನಿ ಒಂದೊಂದಾಗಿ ಒಂದು ಕಡೆಯಿಂದ ನೋಡ್ತಾ ಬರುವ. Trucks, jeep, car, mini trucks ಎಲ್ಲನೂ ಇವೆ ನೋಡಿ. ಅಶೋಕ್ ಲೇಲ್ಯಾಂಡ್ ಗಾಡಿಗಳಿವೆ. Ashok Leyland pickup, Mahindra pickup, Tata Ace ಎಲ್ಲ ಗೂಡ್ಸ್ ಕ್ಯಾರಿಯರ್ ಗಾಡಿಗಳು ತುಂಬಾ ಇದೆ. ಸೋಲೂರು ಯಾರ್ಡು ಬೆಂಗಳೂರಲ್ಲಿ ನೋಡ್ಬೋದು. ಟಾಟಾ ಏಸು, ಟಾಟಾ ಇಂಟ್ರಾ ಎಲ್ಲ ಬೋರ್ಡ್ಸ್ ಗಾಡಿಗಳು. ಸೊ ಇನ್ನೊಂದು ಕಡೆ ನೋಡಿದರೆ ಕಾರ್ಸ್ಗಳಿವೆ. ತುಂಬ ಸೀಸಾಗಿ ಆಕ್ಷನಲ್ಲಿ ಯಾವುದೇ ಸೇಲ್ ಆಗದೇ ಇರೋ ಗಾಡಿಗಳೆಲ್ಲ ಇಲ್ಲಿವೆ. ಟಾಟಾ ಹಿಟಾಚಿ ಇದೆ, ಅನಂತರ ಚಿಕ್ಕದೊಂದು ಎಸ್ಕಲೇಟರ್ ಇದೆ, ಎಸ್ಕವೇಷನ್ ಮೆಷಿನು. ಹಾಗೆ ಇನ್ನೊಂದು ಕಡೆ ನೋಡಿದರೆ ಅಶೋಕ್ ಲೇಲ್ಯಾಂಡು ಕಂಟೈನರು ಟ್ರಕ್ಸು ನೋಡ್ಬೋದು. ಅಟೋಸ್ ಇದೆ, ಒಂದು ಬ್ಯಾಟ್ರಿ ಆಟೋನೂ ಇದೆ, ಗೂಡ್ಸ್ ಡೀಸೆಲ್ ಆಟೋನೂ ಇದೆ. ಇನ್ನು ಸ್ವಲ್ಪ ಹಿಂದ್ಗಡೆ ನೋಡಿದ್ರೆ ಇಲ್ಲಿ ತುಂಬ ಕಾರ್ಸ್ಗಳು ಆಕ್ಷನಲ್ಲಿ ಉಳಿದಿರೋ ಕಾರ್ಗಳಿವೆಲ್ಲ. ಇಲ್ಲಿ ಆಕ್ಷನ್ ನಡೆಯೋ ಜಾಗ, ಇಲ್ಲಿ ಎಲ್ಲ ಕೂತಿರ್ತಾರೆ. ಅಲ್ಲಿ ಎದುರುಗಡೆ ಗಾಡಿ ಬರ್ತದೆ, ಆಕ್ಷನ್ ಕರೀತಾರೆ. ನೋಡ್ಬೋದು. ಸ್ವಲ್ಪ ಹಳೇದಾಗಿದೆ ಎಲ್ಲ ಕಾರ್ಸ್ಗಳೆಲ್ಲ. ಇಲ್ಲಿ ನೋಡಿದರೆ ಎರಡು ಟ್ರಕ್ಸ್ ಇದೆ, ಇನ್ನೊಂದು ಹೆವಿ ವೆಹಿಕಲ್ಸು, ಅಶೋಕ್ ಲೇಲ್ಯಾಂಡು. ಇದೆಲ್ಲ ಸುಮಾರು ಇದೇ ಥರ ಈ ಸ್ಕ್ರ್ಯಾಪ್ ಕಂಡೀಷನ್ ಗಾಡಿನೂ ಅದೇ ಥರ ಕೊಡ್ತಾರೆ. ಯಾವುದೇ ಗಾಡಿ ಇರಲಿ ಅದನ್ನು ಯಾವ ಕಂಡೀಷನ್ ಇದೆ ಅದೇ ಥರ ತಗೊಂಡು ಹೋಗಬೇಕು. ನೋಡ್ಬೋದು ಟ್ರಕ್ಸ್ ಎಲ್ಲ. ಆಕ್ಷನಿಗೆ ಬರೋರು ಇಲ್ಲಿ ಗುರುವಾರ ನಡೀತದೆ ಆಕ್ಷನು. ಆಕ್ಷನಿಗೆ ಬರೋರು ಅಲ್ಲೇ ಬಂದು ರಿಜಿಸ್ಟ್ರೇಷನ್ ಆಗಿ ಅಲ್ಲಿ ಸ್ವಲ್ಪ EMD ಕೊಡಲಿಕ್ಕೆ ಇರ್ತದೆ, ಸ್ವಲ್ಪ ಟೋಕನ್ ಅಡ್ವಾನ್ಸು, ಅಂದರೆ ಆಕ್ಷನ್ ಕರೆಯೋರಿಗೆ. ಅಂದರೆ ಆಕ್ಷನಲ್ಲಿ ಬಿಡ್ ಆಯಿತು ಅಂದರೆ ಆ ಗಾಡಿ ಅವರಿಗೆ ಹೋಗ್ತದೆ. ಆ ಆಕ್ಷನ್ ಅಡ್ವಾನ್ಸ್ ಪೇಮೆಂಟು ಅಲ್ಲೇ ಇರ್ತವೆ. ನೆಕ್ಸ್ಟು ರಿಮೈನಿಂಗ್ ಬ್ಯಾಲೆನ್ಸು ಕೊಟ್ಟು ಗಾಡಿಯನ್ನು ತಗೊಂಡು ಹೋಗ್ಬೋದು.
ಅದೇ ರೀತಿ ಯಾರಿಗೆಲ್ಲ ಆಕ್ಷನಲ್ಲಿ ಗಾಡಿ ಸಿಗಲಿಲ್ಲ ಅವರಿಗೆ ಆ ಅಮೌಂಟು ಪುನಃ ಅದೇ ದಿನ ರೀಫಂಡ್ ಮಾಡ್ತಾರೆ, ಸೇಮ್ ಡೇ ರೀಫಂಡ್ ಮಾಡ್ತಾರೆ. ಗಾಡಿಗಳು ಯಾವ ಕಂಡೀಷನಲ್ಲಿದೆ ಅದೇ ಕಂಡೀಷನಲ್ಲಿ ಕೊಡ್ತಾರೆ. ಆಕ್ಷನ್ ದಿನವೇ ಹೋಗಬೇಕು ಅಂತಿಲ್ಲ, ಬೇರೆ ದಿನವೂ ಹೋಗಿ ತಮ್ಮ ರೇಟು ಅವರ ಕಂಪನಿ ರೇಟು ಮ್ಯಾಚ್ ಆಯಿತು ಅಂದರೆ ಆವತ್ತೇ ಡೆಲಿವರಿ ಕೂಡ ಕೊಡ್ತಾರೆ. ಆಕ್ಷನ್ ದಿನ ಹೋಯಿತು ಅಂದರೆ ಎಲ್ಲರೂ ಇರ್ತಾರೆ, ಆಕ್ಷನಲ್ಲಿ ಬೆಸ್ಟ್ ಬಿಡ್ ಮಾಡಿ ಪರ್ಚೇಸ್ ಮಾಡ್ಬೋದು. ಅಥವಾ ಬೇರೆ ದಿನ ಹೋಯಿತು ಅಂದರೂ ಅಲ್ಲಿ ಗಾಡಿಗಳನ್ನು ರಿಲೀಸ್ ಮಾಡ್ತಾರೆ. ನೋಡ್ಬೋದು ಟ್ರಕ್ಸ್, ಈ ಯಾರ್ಡಲ್ಲಿ ತುಂಬ ಟ್ರಕ್ಸ್ ಇದೆ. ಅಂದರೆ ಸೋಲೂರು ಯಾರ್ಡಲ್ಲಿ ತುಂಬಾ ಲಾರಿ ಯಾರಾದರೂ ಪರ್ಚೇಸ್ ಮಾಡೋರಿದ್ದರೆ ಇಲ್ಲಿ ನೋಡ್ಬೋದು, ತುಂಬಾ ತುಂಬ ಗಾಡಿ ಇದೆ, ಲಾರಿಗಳು. ಗೂಡ್ಸ್ ಕ್ಯಾರಿಯರ್ ವೆಹಿಕಲ್ಸೇ ಇಲ್ಲಿ ಜಾಸ್ತಿ ಇರುವಂಥದ್ದು. ನೋಡಿ, ಅಶೋಕ್ ಲೇಲ್ಯಾಂಡು, ಇನ್ನೊಂದು LPT, Bharat Benz, Eicher, ಎಲ್ಲ ಥರದ ಗೂಡ್ಸ್ ಕ್ಯಾರಿಯರು, ಹೆವಿ ಟ್ರಕ್ಸ್ ಎಲ್ಲ ಪ್ರತಿಯೊಂದು ಮಾಡಲು ಎಲ್ಲ ಕಂಪನೀಸ್ಗಳದ್ದು ಇದೆ. ನೋಡ್ಬೋದು Tata, Bharat Benz, Ashok Leyland, Eicher Motors, ಎಲ್ಲ ಥರದ ಕ್ಯಾಬಿನ್ ಇರುವಂಥದ್ದು, ಕ್ಯಾರಿಯರ್ ಇರುವಂಥದ್ದು ಎಲ್ಲ ಥರದ್ದು ಇದೆ. ಯಾರಾದರೂ ಇಂಟ್ರೆಸ್ಟ್ ಇರೋರು, ಟ್ರಕ್ಸ್ ಪರ್ಚೇಸಲ್ಲಿ ಇಂಟ್ರೆಸ್ಟ್ ಇರೋರು ಬಂದು ನೋಡಿ ತಗೊಂಡು ಹೋಗ್ಬೋದು. ಅದೇ ರೀತಿ ಇನ್ನೊಂದು ಕಡೆಯಲ್ಲಿ ನೋಡಿದರೆ ಗೂಡ್ಸ್ ಕ್ಯಾರಿಯರು, ಟ್ರಕ್ಸ್ ಎಲ್ಲ ಇದೆ. ಕಾರ್ಸು ಅದಾಗಲೇ ನೋಡಿದಾಗೆ ಈ ಕಡೆ ಸ್ವಲ್ಪ ಆಕ್ಷನಲ್ಲಿ ಉಳಿದಿರೋ ಕಾರುಗಳೆಲ್ಲ ಇಲ್ಲಿ ಇಟ್ಟಿದ್ದಾರೆ. ಬಟ್ ಇದು ಕಂಡೀಷನ್ ನೋಡಿಕೊಂಡು ಇದೇ ಕಂಡೀಷನಲ್ಲಿ ರಿಲೀಸ್ ಮಾಡ್ಬೋದು, ಇದೇ ಕಂಡೀಷನಲ್ಲಿ ಬಿಡ್ ಮಾಡ್ಬೋದು. ನೋಡ್ಬೋದು, ತುಂಬ ಟೈಮ್ ಆಗಿದೆ ಅನಿಸುತ್ತೆ ಇದೆ ಈ ಕಾರ್ ಇಲ್ಲಿಟ್ಟು. ಇಲ್ಲಿ ನೋಡಿದರೆ ಟ್ರ್ಯಾಕ್ಟರ್ಸ್ ಇದೆ, ಇಲ್ಲೊಂದು ಬಸ್ ಇದೆ, AC bus. ನೋಡಿ, yellow boards car, Dzire, Etios, Ritz, Swift ಹೊಸ ಮಾಡೆಲ್ ಇದೆ. ಇನ್ನೊಂದು ಡಿಸೈರು, ಇನ್ನೋವಾ ಇದೆ, ಡಿಸೈರು. ಅದೇ ರೀತಿ ಒಂದು ಬಸ್ ಇದೆ, Volvo, Bharat Benz, sorry Bharat Benz bus, AC coach. ಅದೇ ರೀತಿ ಇನ್ನೊಂದು ಸೈಡಲ್ಲಿ ಲಾರೀಸು, ಟಾಟಾ, ಅಶೋಕ್ ಲೇಲ್ಯಾಂಡು, ಐಷರು ನೋಡ್ಬೋದು. ಇಲ್ಲಿ ತುಂಬ ಅಂದರೆ ಟ್ರಕ್ಸೇ ಜಾಸ್ತಿ ಈ ಯಾರ್ಡಲ್ಲಿ. ಸೋಲೂರು ಹತ್ರ ಇರುವಂಥ ಯಾರ್ಡ್ ಇದು. ಅಡ್ರೆಸ್ ಕೂಡ ಮ್ಯಾಪ್ ಅಡ್ರೆಸ್ ಹಾಕಿರ್ತಾರೆ ಡಿಸ್ಕ್ರಿಪ್ಷನಲ್ಲಿ, ನೋಡ್ಬೋದು. ಯಾರೆಲ್ಲ ಇಂಟ್ರೆಸ್ಟ್ ಇದೆ ಇಲ್ಲಿ ಬರ್ಬೋದು. ನೋಡಿ, highest trucks, Ashok Leyland, 407, pickup.
ಇನ್ನೊಂದು ಕಡೆ ನೋಡೋದಿದ್ರೆ ಟ್ರ್ಯಾಕ್ಟರ್ಸ್ ಇದೆ ಎರಡು, ಮಹೀಂದ್ರ ಇದೆ, ಸ್ವರಾಜ್ ಇದೆ. ಅದೇ ರೀತಿ mini trucks, Ashok Leyland, Tata Ace, Tata Intra. ಹಳೆ ಮಾಡಲಿಂದ ಹಿಡಿದು ಹೊಸ ಮಾಡಲ್ ಎಲ್ಲ ಥರದ ಟ್ರಕ್ಸು, ಮಿನಿ ಟ್ರಕ್ಸು, ದೊಡ್ಡ ಟ್ರಕ್ಸು ಎಲ್ಲನೂ ಇದೆ. ನೋಡಿದರೆ ಕಾರ್ಸ್ ಇದೆ, ಕ್ರೆಟಾ, ಬಲೆರೋ, ಇನೋವಾ ಇದೆ, ಎಲ್ಲ ಬೋರ್ಡು, ಈಕೋ ಎಲ್ಲ ಬೋರ್ಡು, ಝೈಲೋ ಎಲ್ಲ ಬೋರ್ಡು. ಅದೇ ರೀತಿ ವೈಟ್ ಬೋರ್ಡ್ ಕಾರ್ಸ್ ನೋಡಿದ್ರೆ i10 ಇದೆ, ಸ್ಯಾಂಟ್ರೋ, ವರ್ಣ, ಅಮೇಜು, ಇದೊಂದು ಮಹೀಂದ್ರದವ್ರದ್ದು ಎಸ್ಪ್ರೆಸ್ಸೋ ಇದೆ, ಸ್ವಿಫ್ಟು ಹೊಸ ಮಾಡಲು, ಅಂದರೆ ಚೂರು ಎಲ್ಲೋ ಬೋರ್ಡ್ ಗಾಡಿಗಳಿವೆ. ತಮ್ಮ ಬೆಸ್ಟ್ ರೇಟಿಗೆ ತಮ್ಮ ಬಜೆಟಿಗೆ ಸರಿಯಾಗಿ ಇಲ್ಲಿ ಏನಾದರೂ ಗಾಡಿಗಳು ಬಂತು ಅಂದರೆ ತಗೊಳ್ಬೋದು. ನೋಡ್ಬೋದು ಇಂಡಿಕಾ ಇದೆ, ಇಟಿಯೋಸು, ಅಮೇಜು, ಅಲ್ಲಿ ರೆನಾಲ್ಟ್ದು 2-3 ಗಾಡಿಗಳಿವೆ, 4 ವೋಕ್ಸ್ ವ್ಯಾಗನ್ ಇದೆ, ಅದು ಕೂಡ ಎಲ್ಲ ಬೋರ್ಡು. ಟ್ರಕ್ಸ್ ಲವರ್ಸು ಇಲ್ಲಿ ಬರ್ಬೋದು, ಯಾಕಂದರೆ ಟ್ರಕ್ಸ್ ಕಲೆಕ್ಷನ್ ಜಾಸ್ತಿ ಇದೆ ಕಾರ್ ಕಲೆಕ್ಷನ್ಗಿಂತ. ಟ್ರಕ್ಸ್ ಕಲೆಕ್ಷನ್ ಅಂದರೆ ಹೆವಿ ಟ್ರಕ್ಸ್ ಆಗಿರ್ಬೋದು ಅಥವಾ ಮಿನಿ ಟ್ರಕ್ಸ್ ಆಗಿರ್ಬೋದು, ಟ್ರಕ್ಸ್ ಕಲೆಕ್ಷನ್ ಜಾಸ್ತಿ. ನೋಡಿ ಅಶೋಕ್ ಲೈಲ್ಯಾಂಡು ಪಿಕಪ್ಪು ನಾವಾಗ ಫಸ್ಟ್ ನೋಡಿರುವಂಥದ್ದು ಇದೆಲ್ಲ ನೋಡ್ಬೋದು. ಸೋಲೂರು ಯಾರ್ಡು ಬೆಂಗಳೂರು ಹತ್ರ. ಬೆಂಗಳೂರಲ್ಲಿ ಇನ್ನೊಂದು ಯಾರ್ಡ್ ಇದೆ ಯಲಹಂಕದ ಹತ್ರ. ಅದನ್ನು ನಾನು ಮುಂದಿನ ವೀಡಿಯೋದಲ್ಲಿ ತೋರಿಸ್ತೇನೆ, ಮುಂದಿನ ವೀಡಿಯೋದಲ್ಲಿ ವೀಡಿಯೋಸ್ ಮಾಡ್ತೇನೆ ಅಲ್ಲಿ ಆ ಯಾರ್ಡಲ್ಲಿ ಯಾವುದೆಲ್ಲ ಗಾಡಿ ಇವೆ ಅಂತ. ಅದು ಯಲಹಂಕದ ಹತ್ರ ಬರ್ತದೆ, ದೇವನಹಳ್ಳಿ ರೋಡು, ಬೆಂಗಳೂರಲ್ಲಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಬೇರೆ ಯಾರ್ಡಿದ್ದು, ಬೇರೆ ಶ್ರೀರಾಮ್ ಯಾರ್ಡಿದ್ದು ವೀಡಿಯೋ ಮಾಡ್ತಾನೆ. Vehicles lovers, second hand seize ಆದ ವೆಹಿಕಲ್ ನೋಡೋರು ಅಥವಾ ಸೆಕೆಂಡ್ ಹ್ಯಾಂಡ್ ವೆಹಿಕಲ್ ನೋಡೋರು ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನೋಡಿ ಇಲ್ಲಿ ಟ್ರ್ಯಾಕ್ಟರ್ಸ್ ಕೂಡ ಇದೆ, ಜಾನ್ ಡಿಯರ್ ಇದೆ, ಇಲ್ಲೊಂದು ಸ್ವರಾಜ್ ಸೋನಾಲಿಕಾ ಇದೆ, ಸ್ವರಾಜು, ಫೋರ್ಸು, ಅಂದರೆ ಚಿಕ್ಕ ಟ್ರ್ಯಾಕ್ಟ್ರಿಗಿಂತ ದೊಡ್ಡ ಟ್ರ್ಯಾಕ್ಟ್ರ್ ಎಲ್ಲ ಇದೆ.